ಇದು ಸಂಗೀತ ಮತ್ತು ಕಾರ್ತಿಕ್ ನಡುವೆ ಒಂದು ಫೋನ್ ಕಾಲ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅಂತ ಹೇಳ್ಬೋದು. ಹೌದು, ಈ ಫೋನ್ ಕಾಲಲ್ಲಿ ಮಾತಾಡೋದು ಆಡಿಯೋ ಏನು ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆಯಿತು, ಸಂಗೀತಗೆ ಕಾರ್ತಿಕ್ ಅವರು ಕರೆ ಮಾಡಿ ಮಾತಾಡಿಸಿದ್ದಾರೆ. ಬಿಗ್ ಬಾಸ್ ಮೇಲೆ ಸಿಗಲೇ ಇಲ್ಲ ಅಂದಿದ್ದಕ್ಕೆ ಸಂಗೀತ ಅವರೊಂದೇ ಮಾತಾಡಿದ್ದಾರೆ. ಎಲ್ಲ ಕಡೆ ನಾನು ವಿರುದ್ಧವಾಗಿ ಮಾತಾಡ್ತೀರ ಬಿಡಪ್ಪ, ಒಳ್ಳೇದಾಗಲಿ ನಿಂಗೆ ಅಂತೇಳಿ ಕಾರ್ತಿಕ್ ಹೇಳಿದ್ರು. ನೀನೇನು ಕಡಿಮೆ ಮಾತಾಡಿದ್ಯಾ, ನೀನು ಕೂಡ ಹಾಗೆ ಮಾತಾಡ್ತಿದ್ಯಾ, ಅಟ್ಲೀಸ್ಟ್ ಬಿಗ್ ಬಾಸ್ ಮನೆಯೊಳಗೆ ಆಟಕ್ಕೋಸ್ಕರ ನಾವು ಆಡಿದ್ದೀವಿ, ಹೊರಗಡೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ಬೋದಿತ್ತು ನಿಂಗೆ ಅನ್ಸ್ಲಿಲ್ವಲ್ಲ ಅಂದಾಗ, ಅಯ್ಯೋ ಫ್ರೆಂಡ್ಶಿಪ್ ಅಂತ ಇಲ್ಲಪ್ಪ, ಜನಗಳೆಲ್ಲ ನಾವು ಇಬ್ಬರು ಪ್ರೀತಿ ಮಾಡ್ತಿದ್ದೀವಿ, ಹಾಗೆ ಹೀಗೆ ಅದಕ್ಕೋಸ್ಕರ ಜಗಳಾಡ್ಕೊಂಡು ದೂರ ಆಗಿದ್ದೀವಿ ಅಂತೆಲ್ಲ ಮಾತಾಡ್ತಿದ್ದಾರೆ. ಅದಕ್ಕೆ ಮಾತಾಡ್ತಾರೆ ಮತ್ತಷ್ಟು ಕಾಂಟ್ರವರ್ಸಿ ಆಗ್ಬೋದೇನೋ, ಅದಕ್ಕೋಸ್ಕರ ಮಾತಾಡದೆ ಬೇಡ ಅಂತೇಳಿ ನಾನು ತೀರ್ಮಾನ ಮಾಡಿ ಸುಮ್ಮನೆ ಆಗ್ಬಿಟ್ಟೆ ಅಂದಾಗ ಕಾರ್ತಿಕ್ ಆಯಿತು ಬಿಡಮ್ಮ, ನಿನ್ನಿಷ್ಟ, ಮಾತಾಡ್ಸೋದು ಬಿಡೋದು ನಿನಗೆ ಬಿಟ್ಟಿದ್ದು, ಇನ್ನೇನು ಮಾಡೋಕ್ಕಾಗುತ್ತೆ, ಜನಗಳೆಲ್ಲ ಹಂಗೆ ಅಂತವ್ರೆ ಅಂತ ನೀನೇ ನಿರ್ಧಾರ ತೆಗೆದುಕೊಂಡ್ರೆ ನಾನು ಇನ್ನೇನು ಹೇಳೋಕ್ಕೆ ಸಾಧ್ಯ ಅಂತ ಹೇಳಿ ಕಾರ್ತಿಕ್ ಕೂಡ ತಮ್ಮ ಮನಸ್ಸಿನ ಮಾತನ್ನು ಕೂಡ ಹೇಳ್ಕೊಂಡಿದ್ದಾರೆ. ಏನೋ ಹೇಗಿದೆಯಾ, ಚೆನ್ನಾಗಿದೆ ಅಂತ ಕೇಳಿದ್ವಿ. ಹ್ಞೂ ವರ್ತಮನೆ ಫಂಕ್ಷನ್ಗೆ ಹೋಗಿ ಬಂದೆ ಅಂತದಕ್ಕೆ, ಹ್ಞೂ ನಾನು ಕೂಡ ಹೋಗಿ ಬಂದೆ, ಸಂಜೆ ಮೇಲೆ ಹೋಗಿದ್ದೆ ನಾನು ಅಂತೇಳಿ ಕಾರ್ತಿಕ್ ಈ ಮಾತನ್ನು ಕೂಡ ಹೇಳ್ತಾರೆ. ಜನಗಳೆಲ್ಲ ಏನಾದ್ರು ಕೇಳಿದ್ರೆ ಅದೇ ಥರ ಹೇಳು, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಷ್ಟೇ, ಈಗ ಅದನ್ನು ಕೂಡ ಇಲ್ಲ ಅಂತಲೇ ಫ್ರೆಂಡ್ಶಿಪ್ಪೇ ಇಲ್ಲ ನಮ್ಮಿಬ್ಬರ ಮಧ್ಯೆ ಅಂತಾನೆ ನೇರವಾಗಿ ಹೇಳು ಅಂತೇಳಿ ಸಂಗೀತ ಕಾರ್ತಿಕ್ಗೆ.